ಜನತಾ ದರ್ಶನವನ್ನ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲ ಜಿಲ್ಲಾ ಮಂತ್ರಿಗಳು ಇಲ್ಲ ಮುಖ್ಯಮಂತ್ರಿಗಳು ಮಾತ್ರ ಇವತ್ತು ಜನತಾ ದರ್ಶನ ಮಾಡ್ತಕ್ಕಂಥ ಅಧಿಕಾರ ಅಂತೇಳಿ ನನ್ನ ಒಂದು ಸುತ್ತೋಲೆ ವರ್ಷಿ ಅಧಿಕಾರಿಗಳಿಗೆ ಬರದೇ ಇರಬಹುದು ಬರದೇ ಇರ್ತದೆ ಸಣ್ಣದಲ್ಲಿ ನಡ್ಕೊಂಡಿದ್ದಾರೆ ಇದೇ ನನ್ನ ಮನೆ ಕಾರ್ಯಕ್ರಮ ಅಲ್ಲ ಇದು ಜನಗಳ ಕಷ್ಟ ಸುಖ ಕಂಡ ಕೇಂದ್ರದ ಒಬ್ಬ ಮಂತ್ರಿಯಾಗಿ ಲೋಕಸಭಾ ಸದಸ್ಯರಾಗಿ ಇಲ್ಲೇನು ಬಂದಿದೆ ನಾನು ಅಧಿಕಾರಿಗಳಿಗೆ ದೋಷ ಕೊಡೋದಿಲ್ಲ ಅಧಿಕಾರಿಗಳು ರಾಜ್ಯ ಸರ್ಕಾರ ಏನ್ ಹೇಳ್ತಾರೆ ನಡ್ಕಬೇಕಾಗ್ತದೆ ಅಧಿಕಾರಿ ದೋಷ ಕೊಡಲ್ಲ ಆದರೆ ಸರ್ಕಾರ ಯಾವ ಮಟ್ಟಕ್ಕಿದ್ದಾರೆ ನಿಮಗೆ ಅರ್ಥ ಆಗುತ್ತೆ ನನ್ನ ಅಭಿಪ್ರಾಯ ಅದರಿಂದ ಜನತಾ ದರ್ಶನವನ್ನ ಮಾಡಲಿಕ್ಕೆ ಕಾನೂನು ಅವಕಾಶ ಇಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲ ಜಿಲ್ಲಾ ಮಂತ್ರಿಗಳು ಇಲ್ಲ ಮುಖ್ಯಮಂತ್ರಿಗಳಿಗೆ ಮಾತ್ರ ಇವತ್ತು ಜನತಾ ದರ್ಶನ ಮಾಡ್ತಕ್ಕಂಥ ಅಧಿಕಾರ ಅಂತೇಳಿ ನೆನ್ನೆ ಒಂದು ಸುತ್ತೋಲೆ ಹೊರಸಿ ಅಧಿಕಾರಿಗಳಲ್ಲಿ ಬರದೇ ಇರಬಾರ ಬರದೇ ಇರ್ತಕ್ಕಂಥ ಸಣ್ಣ ತಂತ್ರ ನಡೆಕೊಂಡಿದ್ದಾರೆ ಇದೇ ನನ್ನ ಮನೆ ಕಾರ್ಯಕ್ರಮ ಆಗಲಿ ಜನಗಳ ಕಷ್ಟ ಸುಖ ಕೇಳಲಿಕ್ಕೆ ಕೇಂದ್ರದ ಒಬ್ಬ ಮಂತ್ರಿ ಆಗಿ ಲೋಕಸಭಾ ಸದಸ್ಯರಾಗಿ ಈಗ ಏನು ಬಂದಿದೆ ನಾನು ಅಧಿಕಾರಿಗಳಿಗೆ ದೋಷ ಕೊಡೋದಿಲ್ಲ ಇದು ಈಗ ಅಧಿಕಾರಿಗಳು ರಾಜ್ಯ ಸರ್ಕಾರ ಏನು ಏನಿರ್ತಾರೆ ರೀತಿ ನಡ್ಕೋಬೇಕಾಗ್ತದೆ ಅದರಿಂದ ನಾನು ಅಧಿಕಾರಿಗೆ ದೋಷ ಕೊಡಲ್ಲ ಆದರೆ ಸರ್ಕಾರ ಇಲ್ಲಿರ್ತಕ್ಕಂಥವ್ರು ಯಾವ ಮಟ್ಟಿಗಿದ್ದಾರೆ ಅಂತಕ್ಕಂಥದ್ದನ್ನ ಬಹುಶಃ ನಮ್ಮ ಜನಿಸಲಿಕ್ಕೆ ಅರ್ಥ ಆಗುತ್ತೆ ನನ್ನ ಅಭಿಪ್ರಾಯ ಅದರಿಂದ